ನಮಸ್ಕಾರ, ನೀವು ನೋಡ್ತಿದ್ದೀರಾ ನ್ಯೂಸ್ I, ನಾನು ಪ್ರಮೋದ್ ಬೋಪಣ್ಣ. ಸಿಎಂ ರಾಜೀನಾಮೆ ಕೊಡಬೇಕು, ಸಿಎಂ ರಾಜೀನಾಮೆ ಕೊಡಬೇಕು,
ಗೌರವಯುತವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು.
Siddaramaiah ರಾಜೀನಾಮೆ ಕೊಡಲ್ಲ, Siddaramaiah ರಾಜೀನಾಮೆ ಕೊಡಲ್ಲ.
ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು?
Siddaramaiah ಅವರು ಕಂಟಿನ್ಯೂ ಆಗಿ ಮುಖ್ಯಮಂತ್ರಿಗಳಿರ್ತಾರೆ.
ಸದ್ಯ ರಾಜ್ಯ ರಾಜಕೀಯದ ನಿತ್ಯ ಸುಪ್ರಭಾತ ಇದು. ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳ ಎಲ್ಲಾ ಸದಸ್ಯರು ಎಚ್ಚರ ಇದ್ದಾಗ್ಲೂ ನಿದ್ದೆಯಲ್ಲಿದ್ದಾಗ್ಲೂ ಇದನ್ನೇ ಗುಣಗಾಡ್ತಾ ಇದ್ದಾರೆ.
ಈಗ ನನ್ನನ್ನ ಕೆಲವು ಶಕ್ತಿಗಳು ವಿರೋಧ ಮಾಡ್ತವೆ. ಯಾಕೆ ವಿರೋಧ ಮಾಡ್ತಾರೆ? ಯಾಕೆ ವಿರೋಧ ಮಾಡ್ತಾರೆ? ಕುರಿ ಕಾಯವನ್ ಮಗ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತ ಹೇಳಿ.
ಈವನ್ ಕಾಂಗ್ರೆಸ್ನ ಕೆಲವೊಬ್ರು ಕೂಡ Siddaramaiah ರಾಜೀನಾಮೆ ಕೊಡ್ಲಿ ಅಂತ ಹೇಳಿ ಎಡವಟ್ ಮಾಡ್ಕೊಂಡಿದ್ದಾರೆ. ಅವರ ಗುಣಗಾಟಗಳು ಏನೇ ಇರಲಿ, ನಾವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ. ಅಂದ್ರೆ Siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡೋದಕ್ಕೆ ಆಗತ್ತಾ? ಅದು ಅಷ್ಟು ಸುಲಭನಾ? ಯಾರೋ ಕೇಳಿದ ಮಾತ್ರಕ್ಕೆ ಒಂದು ಸಾಂವಿಧಾನಿಕ ಹುದ್ದೆಯನ್ನ ಬಿಟ್ಕೊಡೋದಕ್ಕೆ ಸಾಧ್ಯನಾ? ಅಷ್ಟಕ್ಕೂ Siddaramaiah ನಾನು ರಾಜೀನಾಮೆ ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡಿದಿರೋದು ಯಾಕೆ? ಈ ವಿಚಾರದಲ್ಲಿ ಹೈಕಮಾಂಡ್ ಕೂಡ ತುಟಿಕ್ ಪಿಟಿಕ್ ಅಂತ ಇಲ್ಲ ಯಾಕೆ? ಈ ವಿಚಾರವನ್ನ ಇಂದಿನ ಎಪಿಸೋಡ್ನಲ್ಲಿ ಸರಳವಾಗಿ ಅನಲೈಸ್ ಮಾಡೋ ಪ್ರಯತ್ನವನ್ನ ನ್ಯೂಸ್ I ಮಾಡುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ತಾ ಹೋಗಿ. Siddaramaiah ರಾಜ್ಯ ರಾಜಕಾರಣದ ಅತ್ಯಂತ ಪ್ರಭಾವಿ ನಾಯಕ, ಸದ್ಯದ ಏಕೈಕ ಮಾಸ್ ಲೀಡರ್ ಕೂಡ. ಆದರೆ ಬದಲಾದ ರಾಜಕೀಯ ಬಿರುಗಾಳಿಗೆ ಸಿಎಂ ಸಿದ್ದರಾಮಯ್ಯರವರ ಸಿಎಂ ಕುರ್ಚಿ ಏನಿದೆ ಅಲ್ಲಾಡ್ತಾ ಇದೆ. ಮೂಡ ಅಸ್ತ್ರವನ್ನ ಕಾಂಗ್ರೆಸ್ ವಿರುದ್ಧ BJP ಇನ್ನಿಲ್ಲದ ಹಾಗೆ ಬಳಸ್ಕೊಳ್ತಾ ಇದೆ. ಹದಿಮೂರು ವರ್ಷಗಳ ಹಿಂದೆ ಡಿನೋಟಿಫಿಕೇಶನ್ ಅಸ್ತ್ರ ಬಳಸಿ ಇದೇ ಕಾಂಗ್ರೆಸ್ ಆಗ ಸಿಎಂ ಆಗಿದ್ದ ಬಿ ಎಸ್ ಯಡಿಯೂರಪ್ಪರನ್ನ ಕುರ್ಚಿಯಿಂದ ಕೆಳಗಿಳಿಸಿತ್ತು.
ತೀರ್ಮಾನ ಮಾಡಿದ್ದೇನೆ. ಎಲ್ಲರೂ ಊಟ ಮಾಡಿದ ನಂತರ ರಾಜಭವನಕ್ಕೆ ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಈಗ ಅದೇ ಭೂಅಸ್ತ್ರ ಕಾಂಗ್ರೆಸ್ಸಿಗೆ ತಿರುಗುಬಾಣ ಆಗ್ಬಿಟ್ಟಿದೆ. ರಾಜಕೀಯ ಕಾಲಚಕ್ರದಲ್ಲಿ ಇಂತಹ ಒಂದು ವಿದ್ಯಮಾನಗಳು ಸಾಮಾನ್ಯ. Siddaramaiah ರಾಜೀನಾಮೆ ವಿಚಾರದಲ್ಲಿ ಪರಿಸ್ಥಿತಿ ಅಷ್ಟೊಂದು ಸುಲಭ ಅಲ್ಲ. ಯಾಕಂದ್ರೆ Siddaramaiah ಅಂದ್ರೆ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಪ್ರಚಂಡ ಶಕ್ತಿ. ಸಿದ್ದು ರಾಜೀನಾಮೆ ಕೊಟ್ರೆ ರಾಜ್ಯ ಸರ್ಕಾರ ಹಾಗೂ ಕಾಂಗ್ರೆಸ್ನಲ್ಲೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. Siddaramaiah ರಾಜೀನಾಮೆ ಯಾಕೆ ಕೊಡಲ್ಲ ಅನ್ನೋದಕ್ಕೆ ಕೆಲವೊಂದು ರೀಸನ್ಸ್ಗಳನ್ನ ನಮ್ಮ ರಾಜಕೀಯ ತಜ್ಞರು ಮುಂದಿಟ್ಟಿದ್ದಾರೆ. ಅವರ ಪ್ರಕಾರ ಕಾರಣ ನಂಬರ್ ಒನ್, ಈಗ ಬಂದಿರೋದು ಆರೋಪ ಅಷ್ಟು ಮಾತ್ರ ಅಲ್ಲ, ಇನ್ನು ಬಹಳಷ್ಟು ಕಾನೂನು ಹೋರಾಟಗಳು ಬಾಕಿ ಇದೆ. Siddaramaiah ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶ ನೀಡಿರೋದು ಜನಪ್ರತಿನಿಧಿಗಳ ನ್ಯಾಯಾಲಯದ ಏಕಸದಸ್ಯ ಪೀಠ. ಹಾಗಂತ ಅದೇ ಅಂತಿಮ ಅಲ್ಲ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣ ಪ್ರಕಾರ ಜನಪ್ರತಿನಿಧಿಗಳ ನ್ಯಾಯಾಲಯದ ಏಕಸದಸ್ಯ ಪೀಠ ನೀಡಿರ್ತಕ್ಕಂಥ ತೀರ್ಪು ಅಂತಿಮ ಅಲ್ಲ. ಅದರ ಮೇಲೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲವೂ ಇದೆ. ಆ ನ್ಯಾಯಾಲಯಗಳಿಗೆ ಮೇಲ್ಮನವಿ ಸಲ್ಲಿಸಿ ನ್ಯಾಯ ಪಡೆಯೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ.
ನಾನು ಮೊದಲಿಂದ ಹೇಳ್ತಾ ಇದ್ದಂಥ ಮಾತು ಏನಂತ ಹೇಳಿದ್ರೆ, ಏಕಸದಸ್ಯ ಪೀಠ ಕೊನೆಯಲ್ಲ. ಏಕಸದಸ್ಯ ಪೀಠ ನೀಡಿರುವಂಥ ತೀರ್ಪು ರಾಜ್ಯದ ಅಥವಾ ದೇಶದ ಕಾನೂನು ಕೂಡ ಅಲ್ಲ. ಕೊನೆಯದಾಗಿ ನಮ್ಮ ನ್ಯಾಯಾಂಗ ವಿತರಣೆ ವ್ಯವಸ್ಥೆಯಲ್ಲಿ ಉಚ್ಚ ನ್ಯಾಯಾಲಯದಲ್ಲೇ ಅಪೀಲ್ ಇದೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುವಂಥ ಅವಕಾಶ ಕೂಡ ಇದೆ. ಕೊನೆಯ ತೀರ್ಪು ಸರ್ವೋಚ್ಚ ನ್ಯಾಯಾಲಯ ನೀಡಿದಾಗ ಮಾತ್ರ ಅದು ಈ ದೇಶದ ಕಾನೂನಾಗುತ್ತೆ. ಅದರಿಂದ ಅಲ್ಲಿವರೆಗೂ ನಾವು ಯಾರು ಕೂಡ ಇದೇ ಒಂದು ರೀತಿಯಾದಂಥ ಕೆತ್ತನೆ ಕಲ್ಲಿನ ಮೇಲೆ ಬರೆದಂತೆ ಅಂತ ಹೇಳುವಂಥ ಅಭಿಪ್ರಾಯಕ್ಕೆ ಹೋಗೋದು ಸರಿಯಲ್ಲ.
ಇನ್ನು ಕಾರಣ ಎರಡು, Siddaramaiah ರವರ ವರ್ಚಸ್ಸು. ಆಗ್ಲೇ ಹೇಳಿದ ಹಾಗೆ Siddaramaiah ಸದ್ಯದ ರಾಜ್ಯದ ರಾಜಕೀಯದ ಏಕೈಕ ಮಾಸ್ ಲೀಡರ್. ಎಲ್ಲಾ ಜಾತಿ ಸಮುದಾಯಗಳ ಮೇಲೆ ಅಗಾಧ ಪ್ರಭಾವ ಹೊಂದಿರತಕ್ಕಂಥ ಅವರಂತಹ ನಾಯಕ ಇನ್ನೊಬ್ಬರಿಲ್ಲ. ಅದರಲ್ಲೂ ಈ ಬಾರಿ ಸರ್ಕಾರ ಬರುವಲ್ಲಿ ಅಹಿಂದ ಸಮುದಾಯದ ಬೆಂಬಲ ಬಹಳಷ್ಟಿದೆ. Siddaramaiah ರವರ ಜನಪ್ರಿಯತೆಗೆ ಸ್ವತಃ ಹೈಕಮಾಂಡೇ ಸ್ಟನ್ ಆಗಿದೆ. ಹಾಗಾಗಿ Siddaramaiah ರನ್ನ ಬದಲಾವಣೆ ಮಾಡೋ ಸಾಹಸ ಹೈಕಮಾಂಡ್ ಮಾಡಲ್ಲ ಅನ್ನೋದು ಒಂದು ವಾದ. ಇನ್ನು ಕಾರಣ ಮೂರು, ವಿರೋಧ ಪಕ್ಷಗಳ ಎದುರು ಮಂಡಿ ಊರಲು ತಯಾರಿಲ್ಲದೆ ಇರೋದು. ಈಗ Siddaramaiah ರಾಜೀನಾಮೆ ಪಡೆದ್ರೆ Siddaramaiah ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಒಪ್ಕೊಂಡಂಗಾಗತ್ತೆ. ಅಲ್ಲದೆ ಸಿದ್ದು ರಾಜೀನಾಮೆ ಪಡೆದು ಪ್ರತಿಪಕ್ಷಗಳ ಎದುರು ಮಂಕಾಗಬಾರದು ಅನ್ನೋದು ಕಾಂಗ್ರೆಸ್ ನಾಯಕರ ಒಂದು ನಿಲುವು ಅಂತ ಹೇಳಲಾಗತ್ತೆ. ಇನ್ನು ಕಾರಣ ಫೋರ್, ಸಿದ್ದುಗೆ ಪರ್ಯಾಯ ನಾಯಕರು ಯಾರು ಅನ್ನುವಂಥ ಒಂದು ಪ್ರಶ್ನೆ. ಒಂದು ವೇಳೆ Siddaramaiah ರಾಜೀನಾಮೆ ನೀಡಿದ್ದೇ ಆದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋದು ಕಗ್ಗಂಟಾಗಿದೆ. ಈಗಾಗಲೇ ಹಲವು ನಾಯಕರು ಸಿಎಂ ರೇಸ್ನಲ್ಲಿದ್ದಾರೆ. ಆದರೆ DKShivakumar ಕೂಡ ಹಲವು ಪ್ರಕರಣಗಳಲ್ಲಿ ಆರೋಪಿ. G Parameshwar, M B Patil and SathishJarakiholi ಹೆಸರು ಕೂಡ ಸಿಎಂ ಸ್ಥಾನಕ್ಕೆ ಕೇಳಿ ಬರ್ತಾ ಇದೆ. ಆದರೆ ಇವ್ರ್ಯಾರು ಮಾಸ್ ಲೀಡರ್ಗಳಲ್ಲ. ಯಾರನ್ನೇ ಸಿಎಂ ಮಾಡಿದ್ರು ಮತ್ತೊಂದು ಸಮುದಾಯದ ವಿರೋಧ ಕಟ್ಕೋಬೇಕಾಗತ್ತೆ. ಹಾಗಾಗಿ ಸದ್ಯಕ್ಕೆ ಸಿಎಂ ಬದಲಾವಣೆ ಅಂದ್ರೆ ಅದು ಜೇನುಗೂಡಿಗೆ ಕೈ ಹಾಕ್ದಂತೆ. ಇನ್ನು ರೀಸನ್ ಫೈವ್, ವೀರೇಂದ್ರ ಪಾಟೀಲ್ ಪ್ರಕರಣದ ಭಯ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂದಿನ ಸಿಎಂ ವೀರೇಂದ್ರ ಪಾಟೀಲ್ ಅವರನ್ನ ಕೆಳಗಿಳಿಸಿ ಆಗಿನ ಕಾಂಗ್ರೆಸ್ ನಾಯಕರು ಕೈ ಸುಟ್ಕೊಂಡಿದ್ರು. ಆಗ ಪ್ರಬಲ ಲಿಂಗಾಯತ ಸಮುದಾಯ ಕಾಂಗ್ರೆಸ್ ವಿರುದ್ಧ ಮುನ್ಸ್ಕೊಂಡಿತ್ತು. ಅದೇ ರೀತಿ Siddaramaiah ರವರನ್ನ ಕೆಳಗಡೆ ಇಳಿಸಿದ್ರೆ ಇಡೀ ಅಹಿಂದ ಸಮುದಾಯದ ಸಿಟ್ಟಿಗೆ ಕಾಂಗ್ರೆಸ್ ಗುರಿ ಆಗ್ಬೇಕಾಗತ್ತೆ.
Siddaramaiah ರಾಜೀನಾಮೆ ಕೊಡಬೇಕು ಅನ್ನೋದಕ್ಕೆ ಇರೋದು ಒಂದೇ ರೀಸನ್, ಅದು ಮೂಡ ಹಗರಣ. ಆದ್ರೆ Siddaramaiah ರಾಜೀನಾಮೆ ಕೊಡಬಾರದು ಅನ್ನೋದಕ್ಕೆ ಹತ್ತಾರು ಕಾರಣಗಳಿವೆ. ಆದ್ರೆ ದೇಶದ ರಾಜಕೀಯ ಇತಿಹಾಸದಲ್ಲಿ ಎಲ್ಲರ ಲೆಕ್ಕಾಚಾರಗಳು ಎಷ್ಟೋ ಬಾರಿ ತಲೆ ಕೆಳಗಡಾಗಿದೆ. ಈಗಲೂ ಹಾಗೆ ಆಗ್ಬಹುದು ಅನ್ನೋದು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ವಾದ. ಸೊ ಎಲ್ಲದಕ್ಕೂ ಕಾದ್ ನೋಡೋಣ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ತಿಳಿಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ನಮಸ್ಕಾರ.